Hi, hello friends, welcome back to my channel Dsp vlogs. ನಾನು ಸುಷ್ಮಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಸಂಡೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ. ಸಂಡೇ ಮಾರ್ನಿಂಗ್ ಇದು. ಸ್ವಲ್ಪ ಬೇಗನೆ ಎದ್ದೆ ಇವತ್ತು, ಯಾಕಂದರೆ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ಹಾಗಾಗಿ ನನ್ನ ಮಗನೂ ಮಲ್ಗಕ್ಕೆ ಬಿಡೋದಿಲ್ಲ ಜಾಸ್ತಿ ಟೈಮ್, ಅವನು ಕೂಡ ಬೇಗನೆ ಎಬ್ಬಿಸ್ಬಿಡ್ತಾನೆ. ಆಲ್ಮೋಸ್ಟ್ ಈಗ ಟೈಮ್ 5, 5:30 ಆಗಿದೆ ಅನಿಸುತ್ತೆ. ಸೊ ಎದ್ದು ಬಾಗಿಲೆಲ್ಲ ತೊಳ್ಕೊಂಡೆ, ಹಾಗೆ ರೂಮ್ ಕ್ಲೀನ್ ಮಾಡ್ಕೊಬೇಡ ಅಂತೇಳಿ ಮಾಡ್ಕೋತಾ ಇದ್ದೀನಿ. ನನ್ನ ಮಗ ಬೇಗ ಎದ್ದಿರ್ತಾನೆ, ಮತ್ತೆ 1.5 ಅವರ್ ಅಷ್ಟು ಅವನನ್ನು ಆಟ ಆಡಿಸಿ ಮತ್ತೆ ಫೀಡ್ ಮಾಡಿ ಮಲಗಿಸಿರ್ತೀನಿ. ನೆಕ್ಸ್ಟ್ ಸ್ವಲ್ಪ ಟೈಮ್ ಸಿಕ್ಕಿದಾಗ ಇನ್ನು ಬ್ಯಾಲೆನ್ಸ್ ವರ್ಕ್ ಏನೇನಿದೆ ಅದೆಲ್ಲ ಮಾಡ್ಕೋತಾ ಇರ್ತೀನಿ. ಮಾಡ್ಕೋತಾ ಇದ್ದೆ, ಅಷ್ಟರಲ್ಲಿ ನನ್ನ ಮಗ ಮತ್ತೆ ಎದ್ದ. ಬೆಳಗ್ಗೆ ಹೊತ್ತು ಅವ್ನು ಸ್ವಲ್ಪ ಕ್ರ್ಯಾಂಕಿಯಾಗೇ ಇರ್ತಾನೆ, ಎಷ್ಟು ಸಮಾಧಾನ ಮಾಡಿದರೂ ಆಗೋದೇ ಇಲ್ಲ. ಸೊ ಹಾಗಾಗಿ ಅವ್ನು ಎತ್ಕೊಂಡೇ ಆದಷ್ಟು ಎಲ್ಲ ಕೆಲಸ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನೀವೇ ನೋಡ್ಬೋದು, ಸೌಂಡ್ ಆದರೆ ಎದ್ರುಕೋತಾನೆ ಅಂತ ಎಷ್ಟು ನಿಧಾನಕ್ಕೆ ಪಾತ್ರೆ ತೊಳಿತಾ ಇದ್ದೀನಿ ನಾನು. ಬಟ್ ಹೇಗೆ ಮಾಡಿದ್ರು ಅವನು ಎದ್ದೇ ಬಿಡ್ತಾನೆ. ಆಲ್ಮೋಸ್ಟ್ ಅವನಿಗೆ 9 ಮಂತ್ ಆಗೋ ತನಕನೂ ಮಲಗ್ತಾ ಇದ್ದ, ಬಟ್ ಈಗ ಅಂತೂ ಮಲಗ್ತಾನೆ ಇಲ್ಲ ಅವನು. ತುಂಬ ಹಠ ಮಾಡ್ತಾನೆ ಎಲ್ಲದಕ್ಕೂ. ಎಷ್ಟು ಮಲಗ್ಸೋಕೆ ಟ್ರೈ ಮಾಡಿದ್ರೂ ಬೇಗ ಬೇಗ ಬೇಗನೆ ಎದ್ಬಿಡ್ತಾನೆ. ಸೊ ಏನು ಮಾಡೋದು ಅಂತ ಹೇಳಿ ಗೊತ್ತೇ ಆಗೋದಿಲ್ಲ ನಂಗೆ ಒಂದೊಂದು ಸಲ. ಪಾತ್ರೆ ಎಲ್ಲ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಹಾಲೆಲ್ಲ ಹಾಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಬೇಗ ನಾನು ಕ್ಲೀನ್ ಮಾಡೋದಿಲ್ಲ, ಬಟ್ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗ್ಬೇಕಂತ ಹೇಳಿದ್ದೆ ಅಲ್ವಾ? ಸೊ ಹಾಗಾಗಿ ಮಾಡ್ಕೋಬೇಡ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಹೊರಗಡೆಯಿಂದ ಬಂದಮೇಲೆ ಏನೂ ಮಾಡೋಕ್ಕೆ ಆಗೋದಿಲ್ಲ ಹಾಗಾಗಿ. ಹಾಗೆ ನಾವು ಇವತ್ತು ಯಾಕೆ ಹೊರಗಡೆ ಹೋಗ್ತಾಯಿದ್ದೀವಿ ಅಂದರೆ, ನಮ್ಮದು ಸ್ಟವ್ ಇತ್ತಲ್ಲ, ತುಂಬ ಹಳೇದಾಗ್ಬಿಟ್ಟಿತ್ತು ಅದು. ಸೊ ಹಾಗಾಗಿ ಬೇರೆ ಸ್ಟವ್ ತೊಗೊಳ್ಳೋಣ ಅಂತೇಳಿ ತುಂಬ ದಿನದಿಂದ ಅನ್ಕೋತಾ ಇದ್ವಿ, ಬಟ್ ತೊಗೊಳಕ್ಕೆ ಆಗೋದಿಲ್ಲ. ಎಷ್ಟು ಟ್ರೈ ಮಾಡಿದ್ರು ತೊಗೊಳಕ್ಕೆ ಆಗ್ತಾನೇ ಇರಲಿಲ್ಲ. ಹಾಗಾಗಿ ಇವತ್ತು ಹೋಗ್ಬೇಡ, ಫೈನಲಿ ಏನೇ ಆಗಲಿ ಅಂತೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಇವರು ಕೂಡ ಲೀವ್ ಇತ್ತು, ಹಾಗೆ ಅಮ್ಮನ ಕೂಡ ರಜೆ ಇದೆ, ಅವ್ರನ್ನ ಕೂಡ ಕರ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ನನ್ನ ಮಗನ ಯಾರು ಒಬ್ರು ಎತ್ಕೊಂಡೇ ಇರ್ಬೇಕು ಈ ಥರ, ಇಲ್ಲಾಂದರೆ ತುಂಬಾ ಅಳ್ತಾ ಇರ್ತಾನೆ ಬೆಳಗ್ಗೆ ಟೈಮ್ ಅವನಂತೂ. ಇವ್ರು ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಸೊ ನಾನು ಕೂಡ ಹಾಗೆ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ನೋಡ್ಬೇಕು ಎಲ್ಲಿ ಹೋಗೋದಂತೇಳಿ. ಬಿಗ್ ಬಜಾರ್ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ವಿ. ಬಿಗ್ ಬಜಾರಲ್ಲಿ ಸ್ವಲ್ಪ ಆಫರ್ಸ್ ಇದೆ ಅಂತೇಳಿ ಗೊತ್ತಾಯಿತು. ಬಟ್ ಇವ್ರು ಇಲ್ಲೇ ನಮ್ಮನೆ ಹತ್ರನೇ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಡಿಸೈಡ್ ಮಾಡಿಲ್ಲ ಎಲ್ಲಿ ಹೋಗೋದಂತೇಳಿ. ಹಾಗೆ ರೆಡಿಯಾಗಿ ಹೊರಟ್ವಿ. ನನ್ನ ಮಗ ಅಂತೂ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅಂದರೆ ತುಂಬ ಖುಷಿ ಅವನಿಗೆ. ಮನೇಲಿದ್ದು ಇದ್ದು ಅವನಿಗೂ ಕೂಡ ತುಂಬ ಬೋರ್ ಆಗಿಬಿಟ್ಟಿರುತ್ತೆ. ಸೊ ಹ್ಯಾಟೆಲ್ಲ ಹಾಕ್ಕೊಂಡಿದ್ದೀವಿ. ಗಾಳಿ ಹೊರಗಡೆ ತುಂಬ, ಈಗಂತೂ ಕೋಲ್ಡು ವೆದರು, ಅವನನ್ನು ಹೊರಗಡೆ ಕರ್ಕೊಂಡು ಹೋಗೋಕ್ಕೆ ತುಂಬ ಭಯ ಅನಿಸ್ಬಿಡುತ್ತೆ.
ಸೊ ಅಮ್ಮ ಮನೆ ಹತ್ರ ಬಂದ್ವಿ. ಅಮ್ಮ ನೋಡಿ ಯಾವ ಥರ ಓಡಿ ಬರ್ತಾಯಿದ್ದಾರೆ. ಮೊಮ್ಮಗ ಬಂದುಬಿಟ್ರೆ ಸಾಕು, ಅವ್ರಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಅವ್ರಿಗೆ ವೀಕ್ಲಿ ಒಂದು ಸಂಡೇ ಸಂಡೇ ರಜೆ ಇರುತ್ತೆ, ಅವಾಗೆಲ್ಲ ಫೋನ್ ಮಾಡ್ತಾ ಇರ್ತಾರೆ, ಕರ್ಕೊಂಡು ಬಾ ಕರ್ಕೊಂಡು ಬಾ ಅಂತೇಳಿ. ನಾನು ಪ್ರತಿ ಸಂಡೇ ಹೋಗೋಕ್ಕಾಗೋದಿಲ್ಲ, ಬಟ್ ಈ ಥರ ಏನಾದ್ರು ಕೆಲಸ ಇದ್ದಾಗ ಹೋಗಿ ಬರ್ತೀನಿ. ಫಸ್ಟ್ ಇಲ್ಲೇ ನಮ್ಮನೆ ಹತ್ರ ಇರೋ ಫರ್ನಿಚರ್ ಹತ್ರನೇ ಹೋದ್ವಿ, ಫರ್ನಿಚರ್ ನೋಡೋಣ ಅಂತೇಳಿ. ಬಟ್ ಯಾಕೋ ಯಾವುದೂ ಇಷ್ಟನೇ ಆಗಲಿಲ್ಲ. ಮಾತಾಡ್ತಾಯಿದ್ದೀವಿ. ಸ್ಟವ್ ಎಲ್ಲ ಇಷ್ಟ ಆಗ್ತಿತ್ತು ನನಗೆ. 3 ಬರ್ನಲ್ ತೊಗೋಬೇಕಂತೇಳಿ ಆಸೆ ಇತ್ತು, ಬಟ್ ಅಮ್ಮ ಬೇಡ ಅಂತ ಹೇಳ್ತಾ ಇದ್ದಾರೆ, ಮನೇಲಿ ಯೂಸ್ ಮಾಡಬಾರ್ದು 3 ಅಂತೇಳಿ. 2 ಇಲ್ಲಾಂದರೆ 4 ಬರ್ನಲ್ ಇರೋದು ಯೂಸ್ ಮಾಡೋಕ್ಕೆ ಹೇಳಿದ್ರು. ಸೊ ಇನ್ನೇನು ಮಾಡೋದಂತೇಳಿ ಚೆಕ್ ಮಾಡ್ತಾಯಿದ್ದೀನಿ. ಹಾಗೆ ಪಾಪುಗೆ ಸ್ವಲ್ಪ ಫೀಡಿಂಗ್ ಬಾಟ್ಲು ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೆ. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕುಡಿಸ್ಬಾರ್ದು ಅಂತ ಹೇಳ್ತಾರೆ. ನಿಮ್ಮ ಮನೇಲೂ ಚಿಕ್ಕ ಚಿಕ್ಕ ಪಾಪು ಇದ್ದರೆ ದಯವಿಟ್ಟು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಫೀಡ್ ಮಾಡಿಸ್ಬೇಡಿ ಮಕ್ಕಳಿಗೆ. ಸೊ ಆದಷ್ಟು ಸ್ಟೀಲ್ ಸಿಗುತ್ತೆ ಈಗ, ತುಂಬ ಕ್ಯೂಟಾಗೇ ಸಿಗುತ್ತೆ. ಆದರೆ ಲಾಸ್ಟಲ್ಲಿ ನಂದು ಪಾಪುದು ಫೀಡಿಂಗ್ ಬಾಟ್ಲನ್ನ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ, ಫೋಟೋ ಚೆಕ್ ಮಾಡಿ ಒಂದು ಸಲ. ಮನೆಗೆ ಬಂದು ಸಂಜೆ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಹೊಸ ಸ್ಟವ್ ಪೂಜೆ ಮಾಡಬೇಡ ಅಂತೇಳಿ ಇವರು ಫಿಟ್ ಮಾಡ್ತಾಯಿದ್ದಾರೆ. ನಿಮಗೆ ಗೊತ್ತಲ್ವಾ, ಯಾವ್ದಾದ್ರು ಹೊಸ ಎಲೆಕ್ಟ್ರಿಕ್ ಐಟಮ್ ಆಗಲಿ ಆ ಥರ ಈ ಥರ ಸ್ಟವ್ ತಂದರೆ ಮನೇಲಿ ಪೂಜೆ ಮಾಡ್ತೀವಿ ಫಸ್ಟು, ಎಲ್ಲ ಒಳ್ಳೇದಾಗಲಿ ಅಂತೇಳಿ. ನಾನು ಕೂಡ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಸ್ಟವ್ ಕೂಡ ಪೂಜೆ ಮಾಡ್ಕೋತಾ ಇದ್ದೀನಿ. ಸಂಜೆನೇ ಮಾಡ್ಕೊಂಡ್ವಿ. ಬೆಳಗ್ಗೆ ಅಲ್ಲಿ ಬಂದಿದ್ದೆ ಲೇಟ್ ಆಗಿಬಿಡ್ತಲ್ವ, ಟಯರ್ಡ್ ಆಗಿಬಿಟ್ಟಿತ್ತು, ಏನೂ ಮಾಡೋಕ್ಕೂ ಆಗಲಿಲ್ಲ. ವೀಡಿಯೋನೂ ಕಂಟಿನ್ಯೂ ಮಾಡಲೇ ಇಲ್ಲ ನಾನು, ಅಲ್ಲೇ ಸ್ಟಾಪ್ ಮಾಡಿಬಿಟ್ಟೆ. ನನ್ನ ಮಗ ಕೂಡ ಅಳ್ತಾ ಇದ್ದ. ಹಾಗೆ ಸಂಜೆ ಆದಮೇಲೆ ಅಮ್ಮ ಕೂಡ ಹೊರಟರು. ನಾನು ಇರಿ ಅಂತ ಹೇಳಿದೆ, ಬಟ್ ಅವ್ರಿಗೆ ಯಾಕೋ ಹೊಟ್ಟೆ ನೋವು ಅಂತ ಅಂತಾಯಿದ್ರು. ಹೊರಡ್ತೀನಿ ಅಂತೇಳಿ ಹೊರಡ್ತಾಯಿದ್ದಾರೆ. ಇವರೇ ಡ್ರಾಪ್ ಮಾಡ್ತೀನಿ ಅಂತೇಳಿ ಹೋದರು. ಇವರು ಹೋದ್ಮೇಲೆ ಹಾಗೆ ಮಲ್ಕೊಬಿಟ್ವಿ, ಇನ್ನೇನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು. ಸೊ ಬೆಳಗ್ಗೆನೇ ಎದ್ದು ಬೆಳಗ್ಗೆನೇ ಸ್ವಲ್ಪ ಮಾತಾಡ್ತಾ ನಿಂತಿದ್ದೀನಿ. ಒಂದು ಬಿಲ್ ಮಿಸ್ ಆಗಿಬಿಟ್ಟಿತ್ತು, ಅದೆಲ್ಲಿ ಅಂತ ಕೇಳ್ತಾಯಿದ್ರು ಇವರು, ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ವಿ. ನನಗಂತೂ ಇವತ್ತು ಬೆಳಗ್ಗೆ ತುಂಬಾ ಫ್ರೀಯಾಗಿತ್ತು, ಮೈಂಡ್ ಕೂಡ ತುಂಬ ಟೆನ್ಷನ್ ಟೆನ್ಷನ್ ಥರ ಇರಲಿಲ್ಲ ಮಾರ್ನಿಂಗು. ಯಾಕಂದರೆ ನೆನ್ನೆ ನೈಟೇ ಎಲ್ಲ ಕೆಲಸ ಮಾಡ್ಕೊಬಿಟ್ಟಿದ್ದೆ. ನೈಟೇ ಎಲ್ಲ ಕೆಲಸ ಮಾಡ್ಕೊಬಿಟ್ರೆ ಬೆಳಗ್ಗೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತೆ, ಏನು ಅರಿಬಿರಿ ಆಗೋದಿಲ್ಲ. ಆರಾಮಾಗಿ ಹಾಗೆ ಸ್ವಲ್ಪ ಹೊತ್ತು ಹೊರಗಡೆ ನಿಂತಿದ್ದೆ. ನನ್ನ ಮಗ ಇನ್ನೂ ಮಲಗಿದ್ದ ಇವತ್ತು. ಕೆಲಸನೂ ಅಷ್ಟೇ, ಏನು ಜಾಸ್ತಿ ಕೆಲಸ ಇವತ್ತಿರಲಿಲ್ಲ. ನೈಟೇ ಇಡ್ಲಿಗೆ ರುಬ್ಬಿಟ್ಟಿದ್ದೆ. ಇಡ್ಲಿ ಅಲ್ವಾ, ಇಡ್ಲಿ ಮಾಡೋ ದಿನ ಏನಷ್ಟು ಕೆಲಸ ಇರೋದಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಹೊರಗಡೆ ನಿಂತಿದ್ದು ಒಳಗಡೆ ಬಂದೆ, ಕಿಚನ್ ಕ್ಲೀನ್ ಮಾಡಿಬಿಟ್ಟು ಹಾಗೆ ಟೀ ಇಟ್ಬಿಡೋಣ ಅಂತೇಳಿ. ಅಷ್ಟರಲ್ಲಿ ಇವರು ಕೂಡ ಇದ್ದಿದ್ದರು. ಸೊ ಹೊಸ ಸ್ಟವ್ ತೊಗೊಬಂದಾಗಿಂದ ನನಗಂತೂ ಇಲ್ಲಿ ಏನು ಮಾಡೋಕ್ಕೂ ತುಂಬ ಖುಷಿ ಅನಿಸುತ್ತೆ. ನನ್ನ ಹಸ್ಬೆಂಡ್ ಅದೇ ರೇಗಿಸ್ತಿರ್ತಾರೆ, ನೀನು ಕಿಚನ್ ಬಿಟ್ಟು ಹೊರಗಡೆನೇ ಬರ್ತಾಯಿಲ್ಲ ಅಂತೇಳಿ. ನನಗಂತೂ ಈ ಸ್ಟವ್ ನೋಡಿದಾಗೆಲ್ಲ ತುಂಬ ಖುಷಿ ಖುಷಿ ಅನಿಸುತ್ತೆ. ತುಂಬ ದಿನದಿಂದನೇ ಅನ್ಕೋತಾ ಇದ್ದೆ, ಈ ಥರ ಗ್ಲಾಸ್ ಸ್ಟವ್ ಅಂದರೆ ನಂಗೆ ತುಂಬ ಇಷ್ಟ.
ಹಾಗೆ ಬೇಗ ಬೇಗ ಟೀ ಎಲ್ಲ ಇಡ್ತಾಯಿದ್ದೀನಿ. ನನ್ನ ಮಗ ಎದ್ಬಿಡ್ತಾನೆ, ಅದೇ ನನಗೆ ಭಯ. ಅದಕ್ಕೆ ಆದಷ್ಟು ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೊಳ್ಳೋಕೆ ಟ್ರೈ ಮಾಡಿಬಿಡ್ತೀನಿ. ಪಾಪು ಕೂಡ ಇವತ್ತು ತಿಂಡಿಗೆ ನಾನು ಇಡ್ಲಿನೇ ಕೊಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅವನಿಗೆ ಕೂಡ ಏನು ಟೆನ್ಷನ್ ಇಲ್ಲ ಏನು ಮಾಡೋದಂತೇಳಿ. ರಾತ್ರಿನೇ ಡಿಸೈಡ್ ಮಾಡಿದೆ ಇಡ್ಲಿನೇ ತಿನ್ಸೋಣ ಅಂತೇಳಿ. ಇಡ್ಲಿ ಕೊಡ್ತಿರೋದು ಫಸ್ಟ್ ಟೈಮ್ ಅವನಿಗೆ, ನೋಡಬೇಕು ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತೇಳಿ. ಬ್ಯಾಟರ್ ಎಲ್ಲ ನೈಟೇ ರೆಡಿ ಮಾಡಿ ಇಟ್ಟಿದ್ದೆ, ಬಟ್ ಏನಕ್ಕೋ ಇದು ಚೆನ್ನಾಗಿ ಬಂದೇ ಇಲ್ಲ, ಉಬ್ಬಂದೇ ಇಲ್ಲ. ಸೊ ಇಡ್ಲಿ ಹೇಗೆ ಬರುತ್ತೋ ಅಂತೇಳಿ ಬೆಳಗ್ಗೆ ಇದು ಕೂಡ ಟೆನ್ಷನ್ ಆಗ್ತಾಯಿತ್ತು. ಹಾಗೆ ಅಜ್ಜಿ ಕೂಡ ಫೋನ್ ಮಾಡಿ ಕೇಳಿದೆ, ಬಟ್ ಅವ್ರು ಏನೂ ಆಗೋದಿಲ್ಲ ಅಂತ ಹೇಳಿದರು. ನೋಡಬೇಕು ಯಾವ ಥರ ಬರುತ್ತೆ ಅಂತೇಳಿ. ನನ್ನ ಹಸ್ಬೆಂಡ್ಗೆ ಇಡ್ಲಿ ಇಷ್ಟ ಆಗುತ್ತೆ, ಅವ್ರು ತುಂಬ ಆಸೆಯಿಂದ ಕೇಳಿದರು ಇಡ್ಲಿ ಮಾಡಂತೇಳಿ. ಬಟ್ ಇದು ಇವಾಗ ಚಳಿ ಇರೋದ್ರಿಂದ ಈ ಥರ ಆಗುತ್ತೆ ಅಂತ ಹೇಳ್ತಾರೆ, ನೋಡಬೇಕು ಯಾವ ಥರ ಬರುತ್ತೆ ಅಂತ. ಹಾಗೆ ಇಡ್ಲಿಗೆಲ್ಲ ಇಟ್ಟು ಬ್ಯಾಲೆನ್ಸ್ ಕೆಲಸ ಏನೇನಿತ್ತು ಎಲ್ಲ ಮುಗಿಸ್ಕೊಂಡೆ. ಬಟ್ ಫೈನಲಿ ಇಡ್ಲಿ ತುಂಬಾ ಸಾಫ್ಟಾಗಿ ಬಂದಿತ್ತು, ನನಗಂತೂ ಖುಷಿಯಾಯಿತು. ತಿಂಡಿ ಎಲ್ಲ ಮಾಡಿ ಇವ್ರು ಕೂಡ ಹೊರಟರು. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.